ಕನಕಪುರ ಗಾಣಿಗರ ಸಂಘದ ವಾರ್ಷಿಕ ಮಹಾಸಭೆ ನಗರದ ವಿದ್ಯಾಗಣಪತಿ ಮಂದಿರದಲ್ಲಿ ಸಂಘದ ಅಧ್ಯಕ್ಷರಾದ ಕೆ ಕೃಷ್ಣಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಎರಡು ಸಾವಿರದ ಹದಿನೈದರಿಂದ ಹದಿನಾರರವರೆಗೆ ಸಂಘದ ವಾರ್ಷಿಕ ಮಹಾಸಭೆ ನಡೆದಿದ್ದು, ಮುಂದಿನ ವರ್ಷಗಳಲ್ಲಿ ವಾರ್ಷಿಕ ಮಹಾಸಭೆ ನಡೆಯದಿರಲು ಅಂದಿನ ಸದಸ್ಯರ ಒಮ್ಮತದ ನಿರ್ಣಯ ಕಾರಣವಾಗಿತ್ತು ಎಂದು ಅಧ್ಯಕ್ಷರು ಸಭೆಗೆ ತಿಳಿಸಿದರು. ಈ ಬಾರಿ ಎಲ್ಲ ಸಂಘದ ಸದಸ್ಯರ ಒಮ್ಮತದ ನಿರ್ಣಯದಂತೆ ವಾರ್ಷಿಕ ಮಹಾಸಭೆಯನ್ನು ಕರೆಯಲಾಗಿತ್ತು. ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತ ನಾಲ್ಕರವರೆಗೆ ಸಂಘದ ಖರ್ಚು ವೆಚ್ಚಗಳ ವರದಿಯನ್ನು ಮಂಡಿಸಲಾಗಿದೆ. ಈ ವರದಿಯಲ್ಲಿ ಯಾವುದೇ ಲೋಪದೋಷಗಳು ಕಂಡು ಬಂದಲ್ಲಿ ಮುಕ್ತವಾಗಿ ಚರ್ಚಿಸುವಂತೆ ಸಭೆಗೆ ತಿಳಿಸಿದರು. ಸಂಘದ ಸದಸ್ಯರಾದ ಗಂಗಾಧರ್ರವರು ಮಾತನಾಡಿ, ಈ ಹಿಂದೆ ನೀವು ವಾರ್ಷಿಕ ಮಹಾಸಭೆಯನ್ನು ಕರೆಯದೇ ಇರುವುದರಿಂದ ನಾನು ಡಿಆರ್ ಅವರಿಗೆ ದೂರು ನೀಡಿದ್ದೇನೆ ಎಂದು ಹೇಳಿದರು. ಸಿಡಿಒ ನಿಮ್ಮ ದೂರಿನ ಹಿನ್ನೆಲೆಯಲ್ಲಿ ಪರಿಶೀಲನೆ ಮಾಡಿ ಡಿಆರ್ ಅವರಿಗೆ ವರದಿಯನ್ನು ನೀಡಿದ್ದು, ಅವರ ಮೈಕ್ ಮೌಖಿಕ ಆದೇಶದ ಮೇರೆಗೆ ಇಂದು ವಾರ್ಷಿಕ ಮಹಾಸಭೆಯನ್ನು ಕರೆಯಲಾಗಿದೆ ಎಂದು ಅಧ್ಯಕ್ಷರಾದ ಕೃಷ್ಣಪ್ಪನವರು ಉತ್ತರಿಸಿದರು. ಇಲ್ಲಿಯವರೆಗೆ ಸಂಘದ ಖರ್ಚು ವೆಚ್ಚಗಳನ್ನು ಉಳಿಸಿ ನಗರದ ಬಡಾವಣೆಯೊಂದರಲ್ಲಿ ಎರಡು ನಿವೇಶನಗಳನ್ನು ನಿವೇಶನಗಳನ್ನು ಖರೀದಿ ಮಾಡಲಾಗಿದೆ ಎಂದು ಸಂಘದ ಕಾರ್ಯದರ್ಶಿ ಸಭೆಯ ಗಮನಕ್ಕೆ ತಂದರು. ಇದೇ ಸಂದರ್ಭದಲ್ಲಿ ಸದಸ್ಯರಾದ ಗಂಗಾಧರ್ ಅವರು, ಕಳೆದ ಹದಿನೈದು ವರ್ಷಗಳಿಂದ ಅಧ್ಯಕ್ಷರಾಗಿ ನೀವೇ ಮುಂದುವರಿಯಬೇಕೇ, ಬೇರೆಯವರಿಗೆ ಅವಕಾಶ ಮಾಡಿಕೊಡಿ ಎಂದು ಅಧ್ಯಕ್ಷರನ್ನು ಪ್ರಶ್ನಿಸಿದರು. ಸಭೆಯಲ್ಲಿ ಹಾಲಿ ಅಧ್ಯಕ್ಷರು ಮುಂದುವರಿಯಬೇಕೇ ಬೇಡವೇ ಎಂಬ ಬಗ್ಗೆ ಚರ್ಚೆ ಬಂದಾಗ ಸಾಕಷ್ಟು ಜನರು ಅಧ್ಯಕ್ಷರು ಮುಂದುವರಿಯುವಂತೆ ಸೂಚಿಸಿದರು. ಇಲ್ಲಿಯವರೆಗೆ ಸಂಘದ ಆಶ್ರಯದಲ್ಲಿ ಜನಾಂಗದ ಮಕ್ಕಳಿಗೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ, ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮಗಳು ಆಗಿಕೊಂಡು ಬರುತ್ತಿವೆ. ಇದರ ಖರ್ಚು ವೆಚ್ಚವನ್ನು ಸಂಘದ ಹಣವನ್ನು ಬಳಸಿಕೊಂಡಿಲ್ಲ. ಬದಲಾಗಿ ಜನಾಂಗದ ಹಿರಿಯರ ಸಹಕಾರದಿಂದ ಈ ಕಾರ್ಯಕ್ರಮ ನಡೆದುಕೊಂಡು ಬಂದಿದ್ದು, ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಾದ ಪಿ ಲೋಕೇಶ್ ಅವರು ಸಭೆಯ ಗಮನಕ್ಕೆ ತಂದರು. ಸಂಘದ ಆಶ್ರಯದಲ್ಲಿ ಮತ್ತಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕಾದರೆ ನಿಮ್ಮೆಲ್ಲರ ಸಹಕಾರ ಅಗತ್ಯವಾಗಿದೆ. ಈಗಾಗಲೇ ಜನಾಂಗದಲ್ಲಿ ಯಾರೇ ಮರಣ ಹೊಂದಿದರೂ ಮೂರು ಸಾವಿರ ಹಣವನ್ನು ಸಹಾಯಾರ್ಥವಾಗಿ ಸಂಘದ ವತಿಯಿಂದ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರುಗಳಾದ ಮೋಟಪ್ಪ ನಾಗರಾಜು, ಸಿ ನಾಗರಾಜು, ತಮ್ಮಣ್ಣ ಶೆಟ್ಟಿ, ಉಪ ಖಜಾಂಚಿ ಚನ್ನಕೇಶವ, ಸಂಘಟನಾ ಕಾರ್ಯದರ್ಶಿ ಕೆ ಟಿ ನಾರಾಯಣಸ್ವಾಮಿ, ಎಂ ಶಂಕರ್, ಸಂಚಾಲಕರಾದ ಮಂಡಿ ಸುರೇಶ್, ಕಬ್ಬಾಳಮ್ಮ ನಾಗರಾಜು, ಶೆಟ್ಟಿಗಾರು ಮಜ್ಜಿಗೆ ವೆಂಕಟಪ್ಪ, ಜನಾಂಗದ ಸಂಪರ್ಕ ಸಹಾಯಕ ವೆಂಕಟರಮಣಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷರಾಗಿದ್ದ ಎಂ ಶ್ರೀನಿವಾಸ್, ಮಾಜಿ ಅಧ್ಯಕ್ಷರಾದ ವೆಂಕಟಗಿರಿಯವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ವಾರ್ಷಿಕ ಮಹಾಸಭೆಗೆ ಎಲ್ಲರನ್ನೂ ಕೆ ಟಿ ನಾರಾಯಣಸ್ವಾಮಿಯವರು ಸ್ವಾಗತಿಸಿದರು. ಹಾಗೆಯೇ ಸಭೆಯು ಮುಗಿದ ನಂತರ ವಂದನೆಗಳನ್ನು ಸಹ ಹೇಳಿದರು. ಪ್ರಾರ್ಥನೆ ಮತ್ತು ನಿರೂಪಣೆಯನ್ನು ಕೆ ಎಸ್ ನಳಿನರವರು ನಡೆಸಿಕೊಟ್ಟರು.
ಮಾತಾಡಿ ಮಾತಾಡಿ. ಅವರು
ಹಲೋ, ಸಾಮಾನ್ಯ ಸದಸ್ಯರಾದ್ಮೇಲೆ ಸಾಮಾನ್ಯ ಸದಸ್ಯರಾದ್ಮೇಲೆ ಅವ್ರಿಗೆ ಒಂದು ಕ್ವಾಲಿಫಿಕೇಶನ್ ಇರುತ್ತೆ. ಒಂದು ವರ್ಷ ಸರ್ವಿಸ್ ಮಾಡಬೇಕು, ಫ್ರೀ ಸರ್ವಿಸ್ ಮಾಡಬೇಕು. ಸರ್ವಿಸ್ ಮಾಡಾದ್ಮೇಲೆ ನಿಮ್ ಕೆಪಾಸಿಟಿ ಪರಿಗಣನೆ ಮಾಡ್ತಾರೆ, ತಗೋತಾರೆ. ಇವಾಗ ನೀವು ಮಾಡಿದೀರಾ, ನೀವು ಮಾಡಿದೀರಾ ಮಾಡಿದೀರಾ ಅಂತ ಹೇಳ್ತಾ ಇದ್ದಾರೆ. ನನ್ನ ಪರಿಗಣನೆ ಮಾಡ್ತಾರ ಬಿಡ್ತಾರ ಅದ ಮೇಲೆ. ಇವಾಗ ಏನೋ ಹೇಳ್ತೀರಲ್ಲ, ನಿಮ್ದು ಕಂಪ್ಲೇಂಟ್ ಏನೋ ಮಾಡಿದೀರಿ, ಅದೇ ಇದು ಅಂತ ಹೇಳ್ತೀರ. ಕಂಪ್ಲೇಂಟ್ ತಗೊಳ್ಳಿ, ವಾಪಸ್ ತಗೊಳ್ಳಿ, ಪರಿಗಣನೆ ಮಾಡ್ತಾರೆ ಪದಾಧಿಕಾರಿಗಳು, ಪರಿಗಣನೆ ಮಾಡ್ತಾರೆ. ನೀವು ಆರು ವರ್ಷ ಆ, ಒಂದು ವರ್ಷ ಆದ್ರೂ ಮಿನಿಮಮ್. ಇವಾಗ ಇವಾಗ ನೀವು ಸುಮ್ಮನೆ ಬಂದ್ ಮಾತಾಡೋದಲ್ಲ, ಎಲ್ಲಾರು ಎಲ್ಲಾರು ಬಂದಿದ್ದೀರ, ಮೆಂಬರ್ ಆಗ್ಬೇಕು. ಮೆಂಬರ್ ಆಗೋ ಮಾಡ್ದು ಎಲ್ಲಾರು ಹೋಗಿ ಕಾಲ್ ಕಟ್ಟಕ್ಕಾಗಲ್ಲ. ಒಂದ್ ತಿಂಗಳು ಇರಲ್ಲ ತಾನೆ, ಯಾರು ಹೋಗ್ಬೇಕಾಗಿತ್ತು, ಮಾಡಿಸ್ಬೇಕಾಗಿತ್ತು. ಇವಾಗ ಬಂದ್ರು ನಾನು ಮೆಂಬರ್ ಮಾಡಿಲ್ಲ, ನಾನು ಮೆಂಬರ್ ಮಾಡಿಲ್ಲ ಅಂದ್ರೆ ಅವ್ರ ಮೇಲೆ ದೂರ ತುಂಬಿಸ್ತೀರಾ? ಹತ್ತು ಎಂಟು ವರ್ಷ ಹತ್ತು ವರ್ಷ ಸರ್ವಿಸ್ ಮಾಡಿದ್ದಾರೆ, ಅವ್ರು ದುಡ್ಡು ತಿಂದಿದ್ದಾರೆ ಅಂತ ಹೇಳ್ತೀಯಾರ ನೀವು ಅಷ್ಟೇ. ಯಾವ್ದು ಪ್ರೂಫ್ ಕೊಡ್ತಾ ಇಲ್ಲ. ಹೇಳ್ತಾ ಇದ್ದೀರಾ, ಪ್ರೂಫ್ ಕೊಡಿ. ಅವ್ರು ಹೇಳ್ತಾರೆ ಇಷ್ಟು ನಾವು ಸಂಪಾದನೆ ಮಾಡಿದ್ದೀವಿ, ಹಿಂಗ್ ಬಿದ್ದಿತ್ತು, ದನ ಕರ ಮೇಯ್ತಾ ಇತ್ತು, ಜೋಪಡಿ ಬಿದ್ದಿತ್ತು ಅಂತ ಹೇಳ್ತಿದ್ದಾರೆ. ವಿದ್ಯಾರ್ಥಿಗಳು ಯಾರು ಬರ್ತಾ ಇಲ್ಲ, ಅದರಿಂದ ಆ ರೀತಿ ಮಾಡಿದೀವಿ ಅಂತ ಹೇಳ್ತಾರೆ. ಬಿಸ್ನೆಸ್ ಯಾರು ಮಾಡ್ಕೊಳಕ್ ಹೋಗಲ್ಲ, ಯಾರು ಯಾವ್ದೇ ದುಡ್ಡು ತಿನ್ನಕ್ ಹೋಗಲ್ಲ. ಅದು ಬಿಸ್ನೆಸ್ ಬಿಸ್ನೆಸ್ ಅಲ್ಲ. ನಾವು ಇಲ್ಲಿ ಬಂದು ನೋಡ್ಬೇಕು. ವಿಷಯ ಗೊತ್ತಿಲ್ಲ, ನಾವೇನು ಮಾತಾಡಕ್ ಹೋಗ್ಬಾರ್ದು. ಬಿಸ್ನೆಸ್ ಬಿಸ್ನೆಸ್ ಮಾಡಿದ್ರು, ಬಿಸ್ನೆಸ್ ಮಾಡಿ ಇವಾಗ ಬಿಸ್ನೆಸ್ ಮಾಡಿದ್ರು ಅದು ಸಂಘ ಸಂಘಕ್ಕೆ ಮಾಡಿದ್ದಾರೆ. ಸಂಘದಲ್ಲಿ ಇಷ್ಟು ಅಮೌಂಟ್ ಇದೆ ಅಂತ ಹೇಳ್ತಿದ್ದಾರೆ. ಇಷ್ಟು ಅಮೌಂಟ್ ಇದೆ ಅಂತ ಹೇಳಿದ್ಮೇಲೆ ಅವ್ರ ಮೇಲೆ ಆರೋಪ ಹೊರ್ಸೋದು ಸರಿ ಇಲ್ಲ.
ಎರಡು ವರ್ಷದಿಂದ ಸತ್ತವ್ರು ಯಾರು ಮಾಡ್ತಿದ್ರಿ? ಸೀನಪ್ಪ ಅವರು ಮೊನ್ನೆ ಪುತ್ರಪ್ಪ ಅವರು ಅಕ್ಕ ತೀರೋದಾಗ ಎರಡು ದಿವಸ ಇಲ್ಲ ಅಷ್ಟೇ, ನಾವು ಇಲ್ಲ ಅಷ್ಟೇ. ಎರಡು ವರ್ಷದಿಂದ ಯಾರೇ ಸತ್ರು ನಿಂತಿ ಸಾಮರ್ಥ್ಯ ತಂದು ಕಾರ್ಯ ನಾನೇ ಮಾಡ್ತಿದ್ದೀನಿ. ನಿನ್ನೆ ಹಂಗಲ್ಲ ಹಂಗಲ್ಲ ಅಣ್ಣ, ಮಾಡ್ತೀರ ಅಂದ್ರಲ್ಲ, ಅಣ್ಣ ಹೇಳಿದ್ರಲ್ಲ, ಕೆಲಸ ಮಾಡ್ತೀರಾ ಅಂದ್ರಲ್ಲ, ಅದಕ್ಕೆ ಕೆಲಸ ಮಾಡ್ತೀರ ಅಂತ ಕೆಲಸ ಮಾಡ್ತೀರಾ ಅಂತ ಯಾರು ಕೇಳ್ತೀನಿ? ಯಾಕೆ ಮಾಡ್ತಿಲ್ಲ?
ದಯಮಾಡಿ ದಯಮಾಡಿ
ಸಂಘಕ್ಕೆ ಕೇಳ್ತಾರನ್ನು ಒಬ್ಬನೇ ಗಂಗಣ ಗಂಗಣ್ಣ ನಮ್ಗೆ ಸಾಲ ಬರೆದೇ ಕೇಳ್ತಾವ್ರೆ. ನಾವು ಇವತ್ತೇ ಹೇಳ್ತೀವಿ, ಕೊಡಕ್ಕಾಗಲ್ಲ. ಜನಾಭಿಪ್ರಾಯ ಅದು ಸಂಘ ನಿರ್ಧಾರ ಕೇಳ್ಬಾರ್ದು. ಜನಾಭಿಪ್ರಾಯ ಮಾಡಿ ಎಲೆಕ್ಷನ್ ಮಾಡಿ ಕೈ ಎತ್ತಿ ಏನ್ ಕೇಳಿ ಜನಾಭಿಪ್ರಾಯ.
ಆ, ಎಲ್ಲರೂ ಕೂಡ ದಯಮಾಡಿ, ಬಹಳ ಟೈಮ್ ಆಗಿದೆ ಊಟಕ್ಕೆ, ಯಾಕೆ ವಯಸ್ಸಾದವರು ಇದ್ದಾರೆ. ಈ ಸಂದರ್ಭದಲ್ಲಿ ಏನು ಒಂದು ಸಂಘದ ಸದಸ್ಯರಾಗಿಲ್ಲ ಅಂತ ಹೇಳ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನೈದು ಒಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಒಂದು ತಿಂಗಳ ಕಾಲ ನಾವು ಸದಸ್ಯತ್ವವನ್ನು ಮಾಡಬೇಕು ಅಂತೇಳಿ ನಮ್ಮ ಪದಾಧಿಕಾರಿಗಳು, ಸಂಬಂಧಪಟ್ಟಂತ ಹಿರಿಯ ಮುಖಂಡರುಗಳು ಕೂಡ ನಾವು ಒಂದು ತಿಂಗಳಿದ್ವಿ. ಆ ಸಂದರ್ಭದಲ್ಲಿ ಯಾರು ಸದಸ್ಯರಾಗಿಲ್ಲ. ಯಾಕಂದ್ರೆ ಅಪವಾದ ಮಾಡಕ್ ಹೋಗ್ಬೇಡಿ, ಸದಸ್ಯರು ಮಾಡಲಿಲ್ಲ ಮಾಡಲಿಲ್ಲ ಅಂತೇಳಿ ಮಾಡಿದೀವಿ. ಹಾಗಾಗಿ ಈಗ ಈಗ ಏನಾಗಿದೆ ಅಂದ್ರೆ ನಮಗೆ ಒಂದು ಎರಡು ವರ್ಷದಿಂದ ಸ್ವಾಮೀಜಿ ಸ್ವಲ್ಪ ದಯಮಾಡಿ, ಸ್ವಲ್ಪ ದಯಮಾಡಿ ನಮ್ಗೆ ಏನಾಗಿ ತೊಡಕಾಗಿದೆ, ರಿನ್ಯೂವಲ್ ಆಯ್ತಲ್ಲ ನಮ್ಗೆ. ಹೋದ ವರ್ಷ ರಿನ್ಯೂವಲ್ ಎರಡಪ್ ಆಗಿದೆ, ಈ ವರ್ಷ ರಿನ್ಯೂವಲ್ ಎರಡಪ್ ಆದ್ರೆ ಅದು ಸಂಬಂಧಪಟ್ಟಂತ ಏನು ಸಂಘ ಸಂಘ ಸಂಸ್ಥೆಯ ನಿಯಮಾನುಸಾರವಾಗಿ ರಿನ್ಯೂವಲ್ ಆಗಲ್ಲ. ಈಗ ಗಂಗಾಧರ ನನ್ನ ಕರ್ಕೊಂಡು ಹೋಗಿದ್ದು, ಪ್ರವೀಣ್ ಮಾತಾಡ್ಬಿಟ್ಟು ಆ, ನಾನು ವಾಪಸ್ ಹೋಗ್ತೀನಿ ಅಂತ ಕರ್ಕೊಂಡೋಗಿ ಡಿ ಆಫೀಸಲ್ಲಿ ತಗೊಳ್ಳಿಲ್ಲ.
ಸುರೇಶ್ ಕುಮಾರ್ ಕೇಳ್ತಾರೆ ತಗೊಳ್ಳ. ಇದು ಸರಿನಾ? ಸರಿನಾ? ಸರಿನಾ?
ಲೆಕ್ಕ ಕೊಡ್ಲಾ ನೀನು ಏನ್ ಮಾಡ್ತಾ
ಆಮೇಲೆ ನಾನು ಡಿ ಆರ್ ಆಫೀಸ್ ಅಂತ ಹೇಳಿದೆ. ನಾನು ಬಂದಿರೋದು ಏನೇನೋ ಕಂಪ್ಲೇಂಟ್ ಒಪ್ಪಿಸಿದ್ರು. ನಾನು ಇದನ್ನ ಅಂತ ನಾನು ತಗೊಳ್ಳೋ ತಯಾರಿಲ್ಲ, ದಯಮಾಡಿ ಇದು ವಾಪಸ್ ಹೋಗೋಕ್ಕೋಸ್ಕರ ನಮ್ಮ ಪದ- ಪದಾಧಿಕಾರಿಗಳು ಮತ್ತು ಹಿರಿಯರು ಹೇಳಿದ್ದಾರೆ, ಅದಕ್ಕೆ ನಾನು ಬಂದೆ ಅಂತ ಹೇಳಿ ಹೆಚ್ಚಿಗೆ ಮಾತಾಡಬಾರ್ದು ಅಂತ ಹೇಳಿ ನಾನು ಆಫೀಸ್ನ ಈಚೆ ಬಂದೆ. ನನಗೆ ಅವಮಾನ ಆಗಿಲ್ವಾ? ಅವಮಾನ ಆಗಿಲ್ವಾ? ಅವಮಾನ ಆಗಿಲ್ವಾ? ಇವನ್ ಬೇಕಾ ಸಂಘಕ್ಕೆ? ಸಂಘಕ್ಕೆ ಬೇಕಾ? ಸಂಘಕ್ಕೆ ಬೇಕಾ? ನಾವ್ ನಾವಿರ್ಬೇಕಾ? ನಾವಿರ್ಬೇಕಾ? ಅವ್ನು ಬೇಡ ಬಿಡಿ. ಮೆಂಬರ್ಶಿಪ್ ಬೇಕಾ? ಮೆಂಬರ್ಶಿಪ್ ಬೇಕಾ? ಇದಾಗ್ಬೇಕಾ? ಇದಾಗ್ಬೇಕಾ?
ಅಧ್ಯಕ್ಷ ಏನಾರ ಮಾತಾಡ್ಬಾರ್ದು ದುಡ್ಕೆ. ಅವ್ರು ಯಾರ ಮಾತಾಡ್ತಾರೆ ಅಂತ ನೀವು ದುಡುಕ್ಬಾರ್ದು. ಅವ್ರು ದುಡ್ಕವ್ನ ಬುದ್ಧಿ ಸಾಕಾಗಿಲ್ಲ, ನೀವು ದೊಡ್ಡ ದೊಡ್ಡ ನೀವು ದುಡುಕ್ಬಾರ್ದು. ಈಗ ನೀವು ದೊಡ್ಡವರಾಗಿ ಅವ್ರು ದುಡ್ಕಿದಾರ,
ಹಾಗೆ ಹೇಳ್ದಂತ ಅವ್ರ ಅಭಿಪ್ರಾಯ, ನಾನು ಹೇಳ್ತಾ ಇಲ್ಲ, ಸದಸ್ಯರ ಅಭಿಪ್ರಾಯ.
ಹಾ ಅದು ನಿಜ ಕೇಳಿ.
ಆ ಸದಸ್ಯರ ಅಭಿಪ್ರಾಯ ಯಾಕೆಂದ್ರೆ ನಮ್ಗೆ ಅವಮಾನ ಆಗಿದೆ.
ಅವ್ರು ಮಾಡಿದ ಕೆಲಸ ನೀವು ಮಾಡ್ಬೇಡಿ. ಅವಮಾನ ಆಗಿದೆ, ಈಗ ಅವಮಾನ ಅವ್ರಿಗೂ
ಸ್ಟೇಷನ್ ಕರ್ಕೊಂಡು ಹೋಗಿದ್ದಾರೆ, ಡಿ ಆರ್ ಆಫೀಸ್ನಲ್ಲಿ ಅವಮಾನ ಮಾಡಿದ್ದಾರೆ.
ರಾಗಿರ ತಪ್ಪು ಏನ್ ಮಾಡ್ಬೇಕು ಅದನ್ನ ಮಾತಾಡಿ.
ಸರಿನಾ? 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 ನಾವು ಬೇಕಾ? ಅವ್ನ್ ಬೇಕಾ? ಹಾಗಾಗಿ ದಯಮಾಡಿ ದಯಮಾಡಿ ಯೋಚನೆ ಮಾಡಿ, ಇದೊಂದು ತಡೆಯಲಿ. ಈಗ ನೋಡಿ, ಹಿಂಗೆ ಮನೆ ಹತ್ರ ಜಗಳ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಮ ಮನೆ ಜೊತೆ ಜಗಳ ಮಾಡ್ತೀನಿ ಅಂತ ಬಂದ ನನಗೆ ಅಧ್ಯಕ್ಷ ಮಾಡಕ್ ಬಂದೆ ಜಗಳ ಮಾಡ್ತೀನಿ ಅಂತ.
ಜನ ಎಲ್ಲ ಒಂದಾಗ್ಬೇಕು, ನಮ್ ಜನ ಚೆನ್ನಾಗಿರ್ಬೇಕು ಅಂದ್ರೆ ನೀವು ಕಂಪ್ಲೇಂಟ್ ವಾಪಸ್ ತಗೋಬೇಕು. ಚಪ್ಪಾಳೆ ಬರ್ಲಿ ನಂಗೆ, ಚಪ್ಪಾಳೆ ಬರ್ಲಿ. ನೀನು ಕಂಪ್ಲೇಂಟ್ ಕೊಟ್ಟಿರೋದು ಬಾಯಲ್ಲಿ ಬಾರೋ ಗಂಗಣ್ಣ, ಏ ಗಂಗಣ್ಣ ಬಾಯಲ್ಲಿ ಏನು.
ಗೌರವ ಅದೇ ರೀತಿ ಗೌರವದಲ್ಲಿ ಒಂದು ಹುದ್ದೆ ಕೊಡಿ. ನಾನು ನಿಮ್ಮೆಲ್ಲಕ್ಕಿಂತ ಹೆಚ್ಚಾಗಿ ನಾನು ಕೆಲಸ ಕೆಲಸ ಮಾಡ್ತೀನಿ. ನೀವು ಹನ್ನೆರಡು ಜನಕ್ಕೂ ಮೀರಿ ಕೆಲಸ ಮಾಡಿಲ್ಲ ಅಂತಂದ್ರೆ ಇದೇ ಒಂದು ವರ್ಷ ಜನರ ಕೇಳಿದ್ರೆ ಗಂಗ ಏ ಏನೋ ಒಂದು ಸವಾಲ್ ಮಾಡಿದ್ರೆ ಹನ್ನೆರಡು ಜನಕ್ಕಿಂತ ಹೆಚ್ಚಾಗಿ ಮಾಡ್ತಾನೆ ಇಲ್ಲಲ್ಲ ನೋಡಿ ಕೇಳಿ ಒಂದು ವರ್ಷ ಆದ್ಮೇಲೆ ನನ್ನ ಕೆಲಸ. ಈಗ ಕಂಪ್ಲೇಂಟ್ ವಾಪಸ್ ತಗೋತೀನಿ. ನೀವು ನನಗೆ ಕ್ಷಮೆ ಕ್ಷಮೆ ಮಾಡೋ ತಪ್ಪು ಕೇಳಿಲ್ಲ, ಯಾವತ್ತೂ ಮಾಡಿಲ್ಲ, ಮಾಡೋದಿಲ್ಲ. ಅಲ್ಲಿ ಎರಡು ಮಾತು ಬಿಡಲ್ರಿ. ಕ್ಷಮೆ.
ಬೇಡ ಇವಾಗ.